ಅವತ್ತಿನ ಆ ದಿನಮಾನಗಳಲ್ಲಿ ಅಂದ್ರೆ ಒಂದ್ ನಾಟಕದಲ್ಲಿ ಒಂದು ಕಂಪನಿಯಲ್ಲಿ ಮಾಲತಿ ಅವರು ಇದ್ದಾರೆ, ಸುಧೀರ್ ಅವರು ಇದ್ದಾರೆ, ಅಂದ್ರೆ ಆ ಜೋಡಿ ಹೇಗಿರ್ತಿತ್ತು ನಾಟಕದಲ್ಲಿ?
ಹ್ಞೂ ಒಂದು ದಿವಸನೂ ಸುಧೀರ್ ಅವ್ರ ಜೊತೇಲಿ ನಾನು ಹೀರೋಯಿನ್ ಆಗಿ ಪಾಠ ಮಾಡಿಲ್ಲ.
ಮಾಡಿಲ್ಲ.
ಅವ್ರು ವಿಲನ್ ಮಾಡ್ತಾರೆ, ಬರೀ ರೇಪಿಂಗ್ ಸೀನು ಅದೇ ಇರ್ತವೆ.
ಹಾ,
ನಾವು ಹೀರೋಯಿನ್, ನಮ್ಗೆ ಹೀರೋನೇ ಬೇರೆ ಇರ್ತಾನೆ.
ಚೆನ್ನಾಗಿದೆ ಚೆನ್ನಾಗಿದೆ ಇದು.
ಸೊ ಯಾವುದು ಕಾಂಪಿಟೇಷನ್ನು. ಒಂದು ಗೌಡ್ರಗದ್ಲ ಸೀನಲ್ಲಿ ಫಸ್ಟು ಜಂಗಲಲ್ಲಿ ನಾನು ಇದು ಜೋಳದ ತೆನೆ ಎಲ್ಲ ಇರ್ತಾವಲ್ಲ, ಅಲ್ಲಿ ಹಾಡ್ಕೊಂಡು ಇದು ಮಾಡ್ತಿರ್ತೀನಿ.
ಹಾ ಹ್ಮ್
ಇವರು ನನ್ನ ರೇಪ್ ಮಾಡಬೇಕು ಅಂತ ಬರ್ತಾರೆ.
ಹ್ಮ್
ಒಂದು ಹತ್ತರಿಂದ ಹದಿನೈದು ನಿಮಿಷದ ಸೀನ್ ಇರುತ್ತೆ.
ಹ್ಮ್
ಸುಧೀರ್ ಅವ್ರು ಒನ್ ಅವರ್ ಮಾಡ್ತಿದ್ರು ಆ ಸೀನ್ನ. ಅವಳು ಡ್ಯಾನ್ಸ್ ಮಾಡೋದೆಲ್ಲ ವರ್ಣನೆ ಮಾಡಿ, ಆಮೇಲೆ ನೋಡ್ರಿ ನೀವು ನನ್ನ ಹತ್ತಿರ ಬರಬಾರ್ದು, ಈಗಲೇ ಹೇಳಿದ್ದೀನಿ ನಾನು, ನಾ ಅವಳು ಜೋರಿರ್ತಾಳೆ, ಹತ್ತಿರ ಬರಬಾರ್ದಾ ಮುಂದೆ ಬರಬಾರ್ದಾ ನೀನು, ನಾ ಹಿಂದಿಂದ ಬರ್ತೀನಿ ಅಂತ ಹಿಂದಿ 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 ಹಿಂದಿಂದ ಹಿಂಗೆಲ್ಲ ಕಾಮಿಡಿ ಮಾಡಿ ಒನ್ ಅವರ್ ಮಾಡ್ತಿದ್ರು.
ಹಾ ಸರಿ. ಅಂದ್ರೆ ಆ ಆ ಜೋಡಿ ಕಾಂಬಿನೇಷನ್ ನೋಡೋದೇ ಚಂದಿತ್ತು ಅಂತ.
ಚೆನ್ನಾಗಿತ್ತು. ಆಮೇಲೆ ತಾಯಿ ಕ್ಯಾರೆಕ್ಟರ್ ಮಾಡ್ತಿದ್ದೆ ಅವರಿಗೆ.
ಹ್ಮ್
ಅವ್ರ ತಾಯಿ ಕ್ಯಾರೆಕ್ಟ್ರ್ ಮಾಡಿದ್ರೆ ಸುಧೀರ್ ಅವ್ರು ಒಳಗಡೆ ಬಂದು ತುಂಬ ಅಳೋರು, ನನ್ನ ಹೆಂಡ್ತಿ ಇಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾಳೆ, ಹಂಗೆ ತರ್ಟಿ ಟು ತರ್ಟಿ ಫೋರ್ ಇಯರ್ಸಲ್ಲಿ ಒಂದು ಮುದುಕಿ ಪಾರ್ಟ್ ಮಾಡ್ತೀನಿ ಅಂತಂದರೆ ಆ ವಿಗ್ ಹಾಕ್ಕೊಂಡು ಆಮೇಲೆ ಆ ಲಕ್ಷ್ಮಣ ಲಕ್ಷ್ಮಣ ಅಂತ ಕರೆಯೋದು, ನಿಜವಾಗ್ಲೂ ಇವಳು ಎಷ್ಟೊಂದು ಭಾವನೆಯಿಂದ ಮಾಡ್ತಾಳೆ ಅಂಥೇಳಿ ಒಳಗಡೆ ಬಂದು ಗೋಡೆ ಹಿಡ್ಕೊಂಡು ಅಳ್ತಾ ನಿಂತ್ಬಿಡೋರು.
ಯಾಕೆ? ಹಾ
ನನಗೆ ಗೊತ್ತಾಗ್ತಿಲ್ಲ ನಾನು ಅಷ್ಟು ಚೆನ್ನಾಗಿ ಮಾಡ್ತೀನಿ ಅಂಥೇಳಿ. ಅವರು ಅಲ್ಲಿ ಪಕ್ಕದಲ್ಲಿರೋರ್ಗೆ ಹೇಳೋರು, ಮಾಲತಿಯಮ್ಮ ನೀ ತಾಯಿ ಪಾರ್ಟ್ ಮಾಡಿ ಸುಧೀರಣ್ಣ ಅಳಾಕತ್ತಾರ ಒಳಗೆ ಬಂದು ಅಂತ ಹೇಳೋರು.
ಅಯ್ಯೋ, ಈ ಆಂಗಲ್ ಆಫ್ ಸುಧೀರ್ ನಮ್ಗೆ ಗೊತ್ತಿರ ಗೊತ್ತಿರಲ್ಲ. ಅಂದ್ರೆ ಅವರು ಇಷ್ಟೆಲ್ಲ ಹೆಂಗರಳಿದೆ ಅವ್ರಿಗೆ,
ತುಂಬ ಹೆಂಗರಳು, ಯಾರು ಅಳ ನಾನು ಹತ್ರನೇ ಅರ್ಧ ಇದು ಹಿಂಗೆ ತಲೆಗೆಲ್ಲ ಇಟ್ಕೊಂಡು ಕೂತ್ಕೊಂಡ್ಬಿಡೋರು. ಆಮೇಲೆ ಶೂಟಿಂಗ್ ಹೋಗಲಿ ನಾಟಕಕ್ಕೆ ಹೋಗಲಿ, ಅವರು ಪೂ ಹೋಗ್ಬೇಕಾದ್ರೆ ಎಲ್ಲೇ ಹೋಗ್ಬೇಕಾದ್ರೆ ರಾಯರಿಗೆ ಪೂಜೆ ಮಾಡಿಬಿಟ್ಟು ಆ ಕುಂಕುಮ ತಂದು ನನ್ನ ಹಣೆಗೆ ಹಚ್ಚಿ ಹೋಗೋರು. ಒಂದೊಂದು ದಿವಸ ಏನಾರು ಜಗಳ ಮಾಡ್ಕೊಂಡು ದುಡ್ಡು ಕೊಟ್ಟಿಲ್ಲ ಅದು ಏನಾರು ಮಾಡಿರ್ತಾರೆ, ಅಥವಾ ಯಾರಿಗಾರ ಕದ್ದು ಮುಚ್ಚಿ ದುಡ್ಡು ಕೊಟ್ಟಾರಂತ ನಂಗೆ ಗೊತ್ತಾ, ಸ್ವಲ್ಪ ಸಿಟ್ಟು ಮಾಡ್ಕೊಂಡಿದ್ರೆ ನಾನು ಹಿಂದೆನೇ ಬೆಕ್ಕು ಓಡಾಡ್ದಂಗೆ ಓಡಾಡಿ, ಮಾಲ್ತಿ ನಿಂತ್ಕೋ, ಈ ಕುಂಕುಮ ಹಚ್ಚಿ ಹೋಗ್ತೀನಿ, ನೀನು ನನ್ನಲ್ಲಿ ಕುಂಕುಮ ಇದ್ದರೆ ನಾ ಸತ್ತ ಕಾಲಕ್ಕೂ ನೀ ಕುಂಕುಮ ತೆಗಿಬಾರ್ದು ಅಂತ ಹೇಳಿ ಹೋಗೋರು. ಅಷ್ಟು ಹೆಂಗರಳವ್ರಿಗೆ. ಅವ್ರ ತಾಯಿ, ಅವರ ಅಕ್ಕ ಡಾಕ್ಟ್ರ್ ಇದ್ದಾರೆ, ಆಮೇಲೆ ಇನ್ನೊಂದು ತಂಗಿ ಸಹ ಒಬ್ಬರು ಲಾಯರ್ ಇದ್ದಾರೆ.
ಇಷ್ಟು ಎಮೋಷನ್ ಆಗ್ಬಿಟ್ಟೆ.
ಬಹಳ ಪ್ರೀತಿ ಮಾಡ್ತಿದ್ರು. ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಹೋಗ್ಬಿಟ್ರಲ್ಲ, ಈಗ ಮಕ್ಕಳು ಬೆಳೆದ್ರು, ಆಮೇಲೆ ನನಗೆ ಅಪ್ಪ ಅಪ್ಪ I love you ಪ ಅಂತ ಹಾಡು ಬಂದಾಗ ತುಂಬ ನೋವಾಗತ್ತೆ. ಮಕ್ಕಳು ಏನಾಗ್ತಾರೆ ಅಂತ ಅವ್ರು ನೋಡಲೇ ಇಲ್ಲ, ಮಕ್ಕಳ ಭವಿಷ್ಯನ ಅವ್ರು ಯೋಚನೆನೇ ಮಾಡಿದ್ದಿಲ್ಲ. ಏನೋ ಮುದ್ದು ಮುದ್ದಾಗಿದ್ದಾರೆ ಸಣ್ಣವರು, ಚೆನ್ನಾಗಿದ್ದಾರೆ ಅಷ್ಟೇ. ಈಗ ನಾನು ನೋಡಬೇಕು ಅಂದರೆ ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ತರುಣನ ತುಂಬ ಹೊಗಳಿದ್ರೆ, ಆಮೇಲೆ ಮೊನ್ನೆ ಕಾಟೇರ ಪಿಕ್ಚರ್ ಬಂದಾಗ ಅವನನ್ನು ತುಂಬ ಮೇಲಕ್ಕೆಲ್ಲ ಇದು ಮಾಡಿದ್ರೆ ನಾನು ಅದನ್ನು ಇಷ್ಟಪಡೋದೇ ಇಲ್ಲ. ಆಯಿತು, ಅವನ ದೈವದಲ್ಲಿದೆ ಆಗಿದ್ದಾನೆ ಅಷ್ಟೇ.
ಅದರಿಂದ ಎಫರ್ಟ್ ಇದೆಯಲ್ಲಮ್ಮ.
ಎಫರ್ಟ್ ಇದೆ, ಅದನ್ನು ಆ ಹಂಗಿಲ್ಲ.
ಮತ್ತೆ ರಾತ್ರೋರಾತ್ರಿ ತರುಣ ಹಂಗಾಗಿದ್ದಲ್ವಲ್ಲ, ಅಂದ್ ಕಿಶೋರ್ ಹಂಗ ಆಗಿದ್ದಲ್ವಲ್ಲ, ಅವರು ಕ್ರಮಿಸಿದ್ದಾರೆ.
ಹೌದು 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 ಹೌದು. ಹ್ಞೂ ಹ್ಞೂ
ನಾನಂತೂ ನೋಡಿದ್ದೀನಿ, ಕಣ್ಣಾರೆ ನೋಡಿರೋ ನಾನು ಅದನ್ನ. ಸೊ ಹಾಗಾಗಿ ಯಾರಿಗೂ ಅಷ್ಟು ಈಸಿಯಾಗಿ ಸಿಕ್ಕಿಲ್ಲ ಅಲ್ವಾ?
ಹ್ಞೂ ಸುಧೀರ್ ಅವರ ಆಶೀರ್ವಾದ ಇರ್ಬೋದು, ರಾಯರ ಆಶೀರ್ವಾದ ಇರ್ಬೋದು. ಇವತ್ತಿಗೂ ನಾನು ರಾಯರೇ ಇದೆಲ್ಲ ನಮ್ಮನ್ನು ನಡೆಸ್ತಾ ಇದ್ದಾರೆ ಅಂತ. ಏನಮ್ಮ ಎಷ್ಟು ನಮ್ಮ ಮಗನಿಗೆ ಒಂದಿಷ್ಟು ಸೀರೆಗಳು ತಂದು ಕೊಡ್ತಾನೆ.
ಅದಕ್ಕೆ ಹೇಳಿದೆ, ಇವತ್ತು ಬರ್ಬೇಕಾದ್ರೆ ಒಂಚೂರು ಪಿಂಕ್ ಬಾರ್ಡರ್ ಇದೆ, ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಯಾವಾಗ್ಲೂ ಅದನ್ನೇ ಹೇಳಿದ್ ನಾನು.
<laughs>
ಅಮ್ಮ, ಈ ವೃತ್ತಿ ರಂಗಭೂಮಿ ಇತ್ತಲ್ಲ, ಅಷ್ಟು ಈಸಿ ಇರ್ಲಿಲ್ಲ ಅಲ್ಲಿ ಬೆಳೆಯೋದು, ಅದನ್ನೇ ಬದುಕಾಗಿಸ್ಕೊಳ್ಳೋದು.
ಹ್ಞೂ ಹೌದು ಹೌದು.
ಆ ಹೋರಾಟಗಳು ಹೇಗಿತ್ತು ಎಲ್ಲರದು?
ಈಗ ಎರಡು ಹೊತ್ತು ನಮಗೆ ಊಟ ಕೊಡ್ತಿದ್ರು.
ಆಯ್ತು.
ಅದೇ ನಮ್ಮ ಮತ್ತೆ ವಾರಕ್ಕೊಂದು ಸರಿ ಪೇಮೆಂಟು. ನಾನು ಅಷ್ಟೇ, ಈ ಕಂಪ್ನಿ ಇದೆಯಲ್ಲ, ಹ ಎಂಟು ಹದಿನಾರು ಇಪ್ಪತ್ತ್ನಾಲ್ಕು ಒಂದು ನಮ್ಮದು ಪೇಮೆಂಟು.
ಹ್ಮ್ ಹ್ಮ್ ಓ, ಇಷ್ಟು ಇವಾಗ್ಲೂ ನೆನ್ಪಿಟ್ಕೊಂಡಿದ್ದೀರಾ ನೀವು ಅಷ್ಟು ಚೆನ್ನಾಗಿ.
ಎಂಟೆಂಟು ದಿವಸಕ್ಕೆಂಟು. ಹಾಂ ಹಾಂ ಎಂಟು ಫಸ್ಟ್ ಒಂದ ಎಂಟು ಹದಿನಾರು ಇಪ್ಪತ್ತ್ನಾಲ್ಕು ಒಂದು ಈ ಪೇಮೆಂಟ್ ಕೊಡ್ತಾರೆ.
ಹಾ ಆಯ್ತು, ಹಾ ಆಯ್ತು.
ಎಷ್ಟು ಪೇಮೆಂಟ್ ಎಷ್ಟು ಮಾತಾಡಿರ್ತಾರೆ ಅಷ್ಟು ಕೊಡ್ತಾರೆ.
ನಿಮ್ಗೆ ಎಷ್ಟಿತ್ತು ಅವಾಗ ಒಂದು ವಾರಕ್ಕೆ ನಿಮಗೆ ಸ್ಟಾರ್ಟಿಂಗಲ್ಲಿ?
ಅದೇ ಐವತ್ತು ರೂಪಾಯಿ ಕೊಡ್ತಿದ್ರಲ್ಲ ಅಷ್ಟೆ ಅಷ್ಟೇ.
ಹಾ ಅಷ್ಟೇ. ಸುಧೀರ್ ಅವ್ರಿಗೆ ಎಷ್ಟಿರ್ತಿತ್ತು ಅವಾಗ?
ಆವಾಗ ಸುಧೀರ್ ಅವರಿಗೆ ನೂರ ಐವತ್ತು ರೂಪಾಯಿ ಇರ್ತಿತ್ತು.
ಅದೊಂದು ಒಳ್ಳೆ ರೇಂಜು ಅಂತ ಆಗ.
ಹ್ಞೂ ಹ್ಞೂ ನೂರೈವತ್ತು ರೂಪಾಯಿ ಇರ್ತಿತ್ತು ಅವರಿಗೆ.
ಹಾ ಹಾ ಹಾ. ಬಟ್ ನಿಭಾಯಿಸ್ಬೋದಾಗಿತ್ತ ಸಂಸಾರನ, ಕುಟುಂಬನ ಎಲ್ಲರೂ?
ಮದುವೆ ಆದಮೇಲೆ ನೂರೈವತ್ತಾಗಿಲ್ಲ. ಮದುವೆಗಿಂತ ಮುಂಚೆ ಅವ್ರ ಪಾಡಿಗೆ ಅವ್ರು ಇರ್ತಿದ್ರು, ನಮ್ಮ ಪಾಡಿಗೆ ನಾವು ಇರ್ತಿದ್ವಿ.
ಅಲ್ಲ, ಕಲಾವಿದರುಗಳಿಗೆ ಆ ದುಡ್ಡು ಸಾಕಾಗ್ತಿತ್ತ, ನಿಭಾಯಿಸ್ಬೋದಾಗಿಲ್ಲ?
ಒಂದು ಸಾವಿರ ರೂಪಾಯಿ ಗಂಡ ಹೆಂಡ್ತಿಗೆ ಪೇಮೆಂಟ್ ಇರುತ್ತಂದರೆ ಇನ್ನೂರೈವತ್ತು ರೂಪಾಯಿ ಬರುತ್ತೆ.
ಹ್ಮ್ ಹ್ಮ್
ಆ ಇನ್ನೂರೈವತ್ತು ರೂಪಾಯಿದಲ್ಲಿ ಐವತ್ತು ರೂಪಾಯಿದಷ್ಟೇ ಎಲ್ರಿಗೂ ಟೀ ಕುಡಿಯೋ ಚಟ. ಉತ್ತರ ಕರ್ನಾಟಕದಲ್ಲಿ ಚಹಾ ಬೇಕು, ಸಕ್ಕರೆ, ಚಹಾ ಪುಡಿ, ಹಾಲು ಸಾಕು ಅವರಿಗೆ ಒಂದು ವಾರಕ್ಕೆ.
ಕರೆಕ್ಟ್. ಹಾ,
ಇನ್ನು ಮಿಕ್ಕಿದ ದುಡ್ಡು ತೆಗ್ದಿಡೋದು ಮನೆಯಲ್ಲಿ. ಅವರು ಬಡತನದಿಂದನೇ ಬಂದು ಈ ಕಲಾವಿದೆ ಕಲಾವಿದರಾಗೋದಕ್ಕೆ ಶ್ರೀಮಂತರಾಗಲ್ಲ, ಬಡವರೇ ಆಗೋದು.
ನಿಮ್ಮ ಮದುವೆ ನಡೆದಿದ್ದೆ ಎಲ್ಲಿ?
ನಮ್ಮ ಮದುವೆ ನಮ್ಮ ಮನೆ ಮುಂದೆನೇ ನಡೆ, ಶಾಸ್ತ್ರೋಕ್ತವಾಗಿ ಮನೆ ಮುಂದೆನೇ ಮಾಡಿದ್ದು.
ಹಾ, ಎಲ್ಲಿ? ಈ ಬೆಂಗಳೂರಲ್ಲ, ಹುಬ್ಳಿಲಿ?
ಅಲ್ಲ, ಹುಬ್ಳಿಯಲ್ಲಿ. ಹಾಂ ಹಾಂ ಒಂದೇ ದಿವಸ, ರಾಯರದು ಗುರುವಾರನೇ ಆಗಿತ್ತು,
ಮನೆ ಮುಂದೆನೇ ಆಗಿದ್ದು. ಎಷ್ಟು ದಿನ ಮಾಡಿದ್ರಿ ಮದುವೆನ? ಒಂದೇ ದಿನ ಮುಗೀತು. ಓ, ಗುರುವಾರನೇ ಮದುವೆ. ಹಾ, ಓಕೆ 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 ಓಕೆ.
ಗುರುವಾರನೇ ಮಾಡಿದ್ದು.
ಹಾ
ಅದು ಗುರುವಾರದ ಇದು ದೇವಸ್ಥಾನದಿಂದ ಪುರೋಹಿತರನ್ನ ರಾಯರ ಮಠದಿಂದನೇ ಕರ್ಕೊಂಡು ಬಂದು, ಅವ್ರು ಮೊದಲೇ ನಾನು ಮಾಡಿ ಇರ್ತೀವಿ, ನಾವು ಗುರುವಾರ ಏನೂ ತಿನ್ನೋದಿಲ್ಲ, ನೀವೆಲ್ಲ ರೆಡಿ ಮಾಡ್ಕೊಳ್ಳಿ ಅಂದರೆ ನಾವು ಮಾಡ್ಕೊಂಡಿದ್ವಿ.
ಹಾ
ಅದೇ ಅವ್ರು ಬಂದು ಮದುವೆ ಮಾಡಿ ಹೋದರು ಪುರೋಹಿತರು.
ಯಾರು? ಪುರೋಹಿತರು. ಹಾಂ, ಓಕೆ.
ಹ್ಞೂ ಆ ಕಲ್ಪನಾಜಿಯವರಿದ್ದರು, ಎನ್ ಬಸವರಾಜ್ ಅವರಿದ್ದರು, ಹರ್ಷ್ ಬಿ ಆರ್ ಅರ್ಶನಗುಡಿಯವರಿದ್ದರು, ಆಮೇಲೆ ಮುರುಗೋಡು ರೇಣಮ್ಮವರಿದ್ದರು.
ಹಾಂ ಹಾಂ, ಕರೆಕ್ಟ್. ಹ್ಞೂ ಹ್ಞೂ.
ಇವರೆಲ್ಲ ನಮ್ಮನ್ನು ಆಶೀರ್ವಾದ ಮಾಡಿದವರು ಅವಾಗ.
ಈಗ ಧಾರೆ ಸೀರೆ ಅಂತ ಇರುತ್ತಲ್ವಾ, ಈ ಗಂಡನ ಮನೆಯವ್ರು ತೆಗಿಬೇಕು ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ದುಡ್ಡಿನ ಧಾರೆ ಸೀರೆ ಆಗಿತ್ತು ಅದು?
ಏನೋ ಅವರೇನೋ ಒಂದು ಕಾಟನ್ ಸ್ಯಾರಿ ತಂದು ಕೊಟ್ಟಿದ್ದರು. ಆಮೇಲೆ ರಿಸೆಪ್ಷನಿಗೆ ಅಂಥೇಳಿ ಒಂದು ಬ್ಲೂ ಕಲರ್ ಸೀರೆ ಕೊಟ್ಟಿದ್ದರು.
ಹಾಂ,
ನಾನು ಇದೆಷ್ಟು ಕೊಟ್ಟಾರ ಏನು ಅಂತ ತಲೆ ಕೆಡಿಸ್ಕೊಂಡಿದ್ದಿಲ್ಲ.
ಯಾವತ್ತು ಕೇಳಿದ್ದಿಲ್ವಾ ನಂಗೆ ಏನು ನಂಗೊಂದು ಸೀರೆ ತಕ್ಕೊಡಿ ಅಥವಾ ಅವರೇ ಸರ್ಪ್ರೈಸ್ಗಳು ಕೊಡ್ತಿದ್ರು ಹೋಗ್ಲಿ ಹೆಂಡತಿಗೆ ಅಂತ ಏನಾದ್ರು?
ಇಲ್ಲ, ಇವತ್ತಿನವರೆಗೂ ಕೇಳಿಲ್ಲ ಸುಧೀರ್ ಅವರು. ಇಲ್ಲ, ಅದೆಲ್ಲ ಎಂಟರ್ಟೈನ್ಮೆಂಟ್ ಇಲ್ಲವೇ ಇಲ್ಲ ನಮ್ಮ ಮನೇಲಿ.
ಸುಧೀರ್ ಅವರು ಅಲ್ಲ, ಹೆಂಡತಿನ ಮೆಚ್ಚಿಸ್ಬೇಕಲ್ಲ, ಏನಾದ್ರು ತಂದ್ಕೊಡೋದು ಆ ಥರದ್ದು ಏನು ಇರ್ಲಿಲ್ವಾ?
ಏನು ಗೊತ್ತಾ, ಎಲ್ಲರನ್ನೂ ನೋಡ್ತಾಳೆ, ಊಟ ಹಾಕ್ತಾಳೆ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಅವರಿಗಿತ್ತು.
ಹಾ ಹಾ
ಅದಕ್ಕೆ ಇವಳಿಗೆ ದುಡ್ಡು ಕೊಟ್ಬಿಡೋದು.
ಹಾ ಹಂಗೆ ನೀವು ಅದನ್ನು ಉಳಿಸ್ಕೊತಿದ್ರಿ, ತಗತಿರ್ಲಿಲ್ಲ,
ಅದನ್ನು ಹಾಂ ಇಲ್ಲ, ಇವಳು ಉಳಿಸಿದಾಳ ಬಿಟ್ಟಿದ್ದಾಳ ಏನೋ ಅವ್ರ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ.
ಕೇಳಿಸ್ಕೊತಾನೆ ಇರ್ಲಿಲ್ಲ.
ಮತ್ತು ಅವ್ರು ನೋಡಿದ್ರಲ್ಲ, ಮನೆ ತಗೊಂಡೆ, ಜಾಗ ತಗೊಂಡೆ, ಈ ಮ ಫಸ್ಟ್ ಮನೆ ಆದಮೇಲೆ ಎರಡನೇ ಮನೆ ಕಟ್ಟಿದೆ, ಅವ್ರು ದುಡ್ದಿರೋ ದುಡ್ಡೇ ತೆಗ್ದಿಡ್ತಾ ಇದ್ದೆ.
ಅಲ್ಲ, ಈಗ ಮದುವೆ ಆದ್ಮೇಲೆ ಎಲ್ಲಾದ್ರೂ ತಿರ್ಗಾಡ್ಕೊಂಬರೋಣ ಅಂತ ಹೋಗೋದು ಆ ಥರದ್ದು ಏನೂ ಇಲ್ವಾ?
ಏ
ಈ ಕಂಪ್ನಿ ನಾಟಕ ಮಾಡೋದೇ ತಿರ್ಗಾಡ್ಕೊಂಬರೋದು.
ನಾವೆಲ್ಲೂ ಹೋಗ್ತಿರ್ಲಿಲ್ಲ, ಮನೆಯಲ್ಲೇ ಜಾಸ್ತಿ ಇರ್ತಿದ್ವಿ. ಅವರು ಶೂಟಿಂಗ್ಗೆ ಡೇ ಆ್ಯಂಡ್ ನೈಟ್ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಆಮೇಲೆ ಏನೇ ನನಗೆ ಏನು ಪಾತ್ರ ಕೊಟ್ಟಿದ್ರು ನಿಮಗೆ ಅಂದರೆ, ಏ ನನಗೆ ಏನೇ ಪಾರ್ಟ್ ಕೊಡ್ತಾರೆ, ಒಂದು ಪೊಲೀಸ್ನವ್ರು ಎಳ್ಕೊಂಡು ಹೋಗೋದು, ಒಂದು ನಾಯಿ ಬಂದು ನನ್ನ ಕಚ್ಚೋದು, ಇಲ್ಲಾಂದರೆ ವಿಲನ್ಸ್ಗಳೆಲ್ಲ ಬಂದು ನನ್ನ ಹೊಡೆದು ಹೊಡೆದು ಸಾಯಿಸೋದು, ಮತ್ತು ಮೈ ಹೊಡೆತ ತಿಂದ್ರೇ ಅವ್ರು ದುಡ್ಡು ಕೊಡೋದು ನನಗೆ ಅಂತಿದ್ರಲ್ಲ.
ಹ್ಮ್
ಹಾಗಾಗಿ ನಾನೇನು ಹೇಳ್ತಿರ್ಲಿಲ್ಲ.
ಎಲ್ಲರೂ ನೀವಿಬ್ರು ಊಟಕ್ಕೆ ಹೋಗಿದ್ ನೆನ್ಪಿದ್ಯಾ? ಕರ್ಕೊಂಡು ಹೋಗಿ ತಿನ್ಸಿದ್ ನೆನ್ಪಿದ್ಯಾ?
ಒಂದು ದಿವಸ ರವಿಚಂದ್ರನವರು ಊಟಕ್ಕೆ ಕರೆದಿದ್ರು.
ಹಾ ಹಾ
ನಮ್ಗೆ ನಾನ್ ವೆಜ್ ಅಂದರೆ ಇಷ್ಟ ಅಂತ ಹೇಳಿ ಸುಧೀರ್ ಅವರಿಗೆ ಅಲ್ಲಿ ಯಾವುದೋ ಒಂದು ಹೋಟ್ಲು ಪ ಮೆಜ ಇದು ಕಮರ್ಷಿಯಲ್ ಸ್ಟೇಟಲ್ಲಿ ಕರ್ಕೊಂಡೋಗಿದ್ರು. ನಾನು ಹತ್ತು ಗಂಟೆಗೆ ನನಗೆ ಮಲಗಿ ಮಲಗಿ ರೂಢಿ, ಹತ್ತು ಗಂಟೆಗೆ ಮಲ್ಕೊಂಬಿಡ್ಬೇಕು ನಾನು. ಅವತ್ತು ರಜನಿಕಾಂತ್ ಸರ್ ಬಂದರು ಆ ಊಟಕ್ಕೆ.
ಹಾ
ಅವ್ರು ಬಂದಾಗೆ ಹನ್ನೊಂದುವರೆ.
ಓಕೆ.
ಸೊ ನಾನು ಹತ್ತು ಗಂಟೆಗೆ ಊಟ ಮಾಡೋಕೆ ಕುರ್ಚಿ ಮೇಲೆ ಮಲ್ಕೊಂಬಿಟ್ಟಿದ್ದೆ. ಏನು ಸುಧೀರ ನಿನ್ನ ಹೆಂಡ್ತಿ ಮಲಗಿಬಿಟ್ಟಿದ್ದಾಳೆ ಅಂತಂದರೆ ಅವ್ರಿಗೆ ರೂಢಿ ಅಣ್ಣ ಮನೆಯಲ್ಲಿ ಅಂಥೇಳಿ ಅದೊಂದೇ ಫಂಕ್ಷನ್ಗೆ ಹೋಗಿ ಬಂದಿದ್ದು ನಾನು.
ಅದ್ರ ಇಬ್ರು ಎಲ್ಲೂ ಕೂಡಿ ಊಟಕ್ಕೆ ಹೋಗಿದ್ ಉದಾಹರಣೆನೇ ಇಲ್ಲ.
ಆ ಆಮೇಲೆ ಇದು ದ್ವಾರಕೇಶ್ ಅವ್ರ ಪಿಕ್ಚರ್ ಒಂದು ಹಂಡ್ರೆಡ್ ಡೇಸ್ ನ್ಯಾಯ ಇಲ್ಲಿ ಯಾವುದೋ ಒಂದು ಪಿಕ್ಚರಲ್ಲಿ, ಅವಾಗ ಅವರು ಅಶೋಕ ಹೋಟ್ಲಲ್ಲಿ ಊಟ ಇಟ್ಕೊಂಡಿದ್ರು.
ಹ್ಮ್ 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 ಹ್ಮ್
ಅವಾಗೂ ಅಷ್ಟೇ ಅವ್ರದ್ದು ಪಾರ್ಟಿ ಅಂದರೆ ಹನ್ನೆರಡು ಗಂಟೆ ಆದರೂ ಮುಗಿಯಲ್ಲ ಆಯಿತಾ. ನಾವು ಮೊದಲೇ ಏನು ಸ್ನ್ಯಾಕ್ಸು ಅಂತ ಗೋಡಂಬಿ ದ್ರಾಕ್ಷಿ ಅಂತಂದು ಅವಾಗ ವಿಷ್ಣು ಸರ್ ಏನು ಬೇಕೋ ತಿನ್ನಿ ಅಂತಂದರೆ ನಾವು ತಿಂದೇ ಇರೋದಿಲ್ಲ, ಅದನ್ನೇ ತಿಂದುಬಿಟ್ಟು ಆಮೇಲೆ ನಾನ್ ವೆಜ್ ಒಂದು ಸ್ವಲ್ಪ ಏನು ತಿಂದು ಅಲ್ಲೇ ಮಲ್ಕೊಂಬಿಟ್ಟೆ ನಾನು. ಸುಧೀರ್ ಅವ್ರು ಮಲ್ಗಂಗಿಲ್ವಲ್ಲ, ಎಲ್ಲರನ್ನೂ ಮಾತಾಡ್ಸ್ಕೊಂಡಿರ್ಬೇಕಲ್ಲ. ಆಮೇಲೆ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿದೆ.
ಬಟ್ ನೀವಿಬ್ರು ಗಂಡ ಹೆಂಡ್ತಿರ್ ಕೂಡ ಎಲ್ಲೂ ಹೋಗಿದ್ದಿಲ್ಲ.
ಹ್ಞೂ ನಮ್ಗೆ ಇಷ್ಟನೂ ಇರಲಿಲ್ಲ ಆ ಥರ ಎಲ್ಲ ಏನು ಸಂಪ್ರದಾಯ
ಏನ್ ಏನ್ ಆಸೆ ಇತ್ತು ಇಬ್ರು ಗಂಡ ಹೆಂಡ್ತಿರ, ಹಿಂಗ್ ಮಾಡೋಣ, ಲೈಫ್ ಹಿಂಗ್ ಆಗೋಣ, ಆ ಥರದ್ದು ಏನಾದ್ರು ಮಾಡು ಮಾತಾಡ್ ಮಾತಾಡಿದ್ದು ನೆನಪಿದ್ಯಾ?
ಇಲ್ಲ ಇಲ್ಲ, ಆ ಥರ ಏನು ಮಾತಾಡಿ
ನಮ್ ಲೈಫ್ ಹಿಂಗ್ ತಗೊಂಡ್ ಹೋಗೋಣ, ಹಿಂಗ್ ಪ್ಲಾನ್ ಮಾಡೋಣ.
ಮಾಡಿದ್ರೆ ಆಗೋದಿಲ್ಲ. ಅದು ದೇವ್ರ ಇಚ್ಛೆ ಏನಿರುತ್ತೋ ಅದು ಆಗುತ್ತೆ. ನಾನು ನೀನು ಮೂರುವರೆ ಅಡಿ ಇದೆಯಾ, ನಾನು ಆರೂವರೆ ಇದ್ದೀನಿ, ನಿನಗೆ ನನಗೆ ಮದುವೆ ಮಾಡ್ಬೇಕಂತ ದೈವಿಚ್ಛೆ ಅದು.
ಹ್ಮ್
ಇಲ್ಲಾಂದರೆ ನನಗೋಸ್ಕರ ಎಷ್ಟು ಜನ ತಲೆ ಕೆಡಿಸ್ಕೊಂಡಿದ್ರು, ಯಾರನ್ನೂ ಮದುವೆ ಆಗಲಿಲ್ಲ. ನಿನ್ನ ಮದುವೆ ಆದಂದರೆ ಅದು ದೇವರ ಅನುಗ್ರಹ. ದೇವ್ರ ಮೇಲೆ ಬಹಳ ಭಕ್ತಿ. ರಾತ್ರಿ ಎಷ್ಟೊತ್ತಾದರೂ ಶೂಟಿಂಗ್ ಮುಗಿಸ್ಬಂದು ತಣ್ಣೀರು ಸ್ನಾನ ಮಾಡಿ, ಮಳೆಗಾಲ ಇರಲಿ ಚಳಿಗಾಲ ಇರಲಿ, ತಣ್ಣೀರು ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿ ರಾತ್ರಿ ಹನ್ನೆರಡು ಅಂದರೆ ಆ ಸುಧೀರ್ ಬಂದಿದ್ದಾರೆ, ಗಂಟೆ ಬಾರಿಸ್ತಾ ಇದ್ದಾರೆ ಅವ್ರ ಮನೇಲಿ ಅಂತಾರೆ.
ಹ್ಮ್ ಓ ಹೌದಾ?
ಈಗ ನಮ್ಮ ತರುಣು ಹಾಗೆ.
ಓ, ಅಪ್ಪ ಮಗ ಇಬ್ರು ಹಂಗೆ ರಾತ್ರಿ ಒಂದ್ ಹನ್ನೆರಡು ಹನ್ನೆರಡು ಗಂಟೆ ಆಗ್ಲಿ, ಒಂದ್ ಗಂಟೆ ಆಗ್ಲಿ, ಎರಡು ಗಂಟೆ ಆಗ್ಲಿ.
ಹಾಂ, ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಅವನು ಊಟ ಮಾಡಿ ಮಲಗೋದು. ಮತ್ತು ಈ ಬೆಳಗ್ಗೆ ಹೊತ್ತು ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಗಂಟೆ ಬಾರಿಸೇ ಹೋಗೋದು. ಈಗ ಅಪಾರ್ಟ್ಮೆಂಟಲ್ಲಿ ಗಂಟೆ ಬಾರಿಸ್ತಾ ಇದ್ದಾರೆ ತರುಣ್ ಅಂತಾರೆ.
ಅಪ್ಪನ ಬುದ್ಧಿ ಹಂಗೆ ಇದೆ ಅಂತ.
ಹಾಂ ಹಾಂ ಹಾಂ
ಓ, that's nice. ಈ ಈ ನಾಟಕ ಕಂಪ್ನಿಲಿ ಇದ್ದಾಗ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡ್ತಿದ್ರಲ್ಲ, ಹೆಂಗ್ ಡಿಸೈಡ್ ಮಾಡ್ತಿದ್ರಿ ಎಷ್ಟು ದಿನ ಎಲ್ಲಿರ್ಬೇಕು, ಹೇಗದು ಪ್ಲಾನಿಂಗ್?
ಹ್ಞೂ ಎಂಟು ದಿವಸ ಶಿಫ್ಟ್ ಮಾಡೋದಕ್ಕೆ ಫಸ್ಟು ಮ್ಯಾನೇಜರ್ನ ಕಳಿಸ್ತಿದ್ದೆ, ಕ್ಯಾಂಪ್ ನೋಡ್ಕೊಂಡು ಬನ್ನಿ ಅಂತ.
ಹ್ಮ್.
ಅವ್ರು ಅವರಲ್ಲಿ ಹೋಗಿ ಏನು ರೀ ಹಿಂಗೆ ನಾಟಕದ ಕಂಪ್ನಿ ಬಂದರೆ ಕಲೆಕ್ಷನ್ ಆಗುತ್ತಾ ಏನು, ಅವ್ರ ಕ್ಯೂರಿಯಾಸಿಟಿ ಇದೆಯೋ ಇಲ್ವೋ, ಮತ್ತು ಏ ಬರಲಿ ರೀ ನಾಟಕ ಬೇಕು.
ಓ, ಹಂಗೆಲ್ಲ. ಓಹೋ.
ಅವಾಗ ಮನೋರಂಜನೆ ಮನೆಗೆ ಬರ್ತಿರಲಿಲ್ಲ, ಟಿ ವಿ ಗಿವಿ ಎಲ್ಲ ಏನೋ ನ್ಯೂಸು ಅದಷ್ಟೇ ಬರ್ತಿತ್ತು.
ಹ್ಮ್ ಹ್ಮ್.
ಮತ್ತು ದೂರದರ್ಶನದಲ್ಲಿ ಯಾವ್ದಾರು ಒಂದು ಪಿಕ್ಚರ್ ಹಾಕೋರು. ಹಿಂಗೆ ಇವತ್ತು ಬೆಳಗಿಂದ ರಾತ್ರಿವರೆಗೂ ಟಿ ವಿ ನೋಡೋಂಗಿರಲಿಲ್ಲ.
ಕರೆಕ್ಟು.
ಸೊ ಹಾಗಾಗಿ ಮನೋರಂಜನೆ ಮನೆಗೆ ಬಂದು ನಮ್ಮ ನಾಟಕಗಳೆಲ್ಲ ನಿಂತೋಯ್ತು
ಅಯ್ಯೋ, ಇದು ಚೆನ್ನಾಗಿದೆ ಕಂಪ್ಲೇಂಟ್.
<laughs>
ಎಲ್ಲ ಬಂತು, ನಮ್ಮ ನಾಟಕ ನಿಂತೋಯ್ತು.
ನಿಂತೋಯ್ತು.
ಹಾಂ ಹಾಂ.
ಸೊ ಹಾಗಾಗಿ ಆವಾಗ
ಸರ್ವೆ ಮಾಡ್ತಾರೆ ಫಸ್ಟ್ ಹೋಗಿ.
ಸರ್ವೆ ಮಾಡಿಕೊಂಡು ಜಾಗ ನೋಡ್ಕೊಂಡು ಬರ್ತಾರೆ.
ಹಾಂ ಹಾಂ, ಓಕೆ.
ಜಾಗದವರು ಹಾಗೆ, ಏನು ರೀ ಹೊಲ ಬಿದ್ದೈತಿ ಖಾಲಿ ಮಾಡ್ಕೊಂಡು ಹೋಗ್ರಿ, ಅದು ಸುಧೀರ್ ಹೆಂಡ್ತಿ ಬರ್ತಾಳಂದ್ರೆ ಬರಲಿ ರೀ ಅಂತ ನೋಡ್ಕೊಂಡು ಆಮೇಲೆ ಅಲ್ಲಿ ಥಿಯೇಟ್ರ್ ಹಾಕೋದಕ್ಕೆ ಎಂಟು ದಿವಸ ಕಡ್ಕೋಳು ಮಾಸ್ತರು ಅಂತ ಒಬ್ಬರು ಮಾಸ್ಟ್ರು, ಅವರೇ ಆ ಊರವರೇ ಹಾಕೋದು.
ಹಾಂ. ಹ್ಞೂ ಹ್ಞೂ
ಅವರು ತಮ್ಮ ಕೆಲಸದ ಹುಡುಗರನ್ನ ಒಂದು ಎಂಟು ಜನನ ಕರ್ಕೊಂಬಂದು ಬಂದೋಬಸ್ತಾಗಿ ಥಿಯೇಟ್ರ್ ಹಾಕಿ ಹೋಗ್ಬಿಡೋರು.
ಹ್ಞೂ.
ನಮ್ಮ ದೈವ ಚೆನ್ನಾಗಿದ್ರೆ ಅಲ್ಲಿ ಕಲೆಕ್ಷನ್ ಆಗುತ್ತೆ, ದೈವ ಚೆನ್ನಾಗಿಲ್ಲ ಅಂದರೆ ಕಲೆಕ್ಷನ್ ಏನು ಹೋಗೋದು ಬಿಡ್ರಿ ನಾಟಕಕ್ಕೆ. ನಾವು ಆರೂವರೆಗೆ ಹೊಲಕ್ಕೆ ಹೋಗಿ ಬಂದು ಒಂದಿಷ್ಟು ಇಷ್ಟಪ್ಪ ಮುದ್ದೆ ತಿಂದ್ಬಿಟ್ಟು ನಾವು ಗಪ್ಪನ ಮನೆಗೆ ಮತ್ತೆ ಬೆಳಗಿನ ಜಾವ ಐದು ಗಂಟೆಗೆ ಹೋಗೋದು ನಾಟಕಕ್ಕೆ ಬರ್ತೀವಿ.
ಮುದ್ದೆ ಅಂದ್ಬಿಟ್ಟು ಮಲ್ಕೊಂಡ್ರೆ.
ಆವಾಗ ದರ್ಶನ್ಗೆ ಹೇಳಿದೆ, ನೋಡಪ್ಪ ನನಗೆ ಕಲೆಕ್ಷನೇ ಆಗ್ತಾಯಿಲ್ಲ, ಮದರ್ ಇಂಡಿಯಾ ನೀನು ಯಾಕೆ ಕಂಪ್ನಿ ನಡೆಸ್ತೀಯಾ, ಅಷ್ಟೊಂದು ಕಷ್ಟ ಯಾಕೆ ಪಡ್ತೀಯ ನೀನು, ಈ ತಗಡು ಮನೇಲಿ ಯಾಕಿರ್ತೀಯ ಅಂತಂದು.
ಓ, ಹಾಂ.
ಏನೋ ಒಂದು ನೀನು ಬಂದರೆ ಕಲೆಕ್ಷನ್ ಆಗುತ್ತೆ ಅಂತ. ಸರಿ, ಅವನು ಬಂದ, ಬೆನಿಫಿಟ್ ಶೋ ಮಾಡಿದೆ, ಒಂದು ಮೂರು ಲಕ್ಷ ರೂಪಾಯಿ ಆಯಿತು. ಮತ್ತು ಅವನಿಗೆ ಒಂಚೂರು ಸಂಭಾವನೆ ಕೊಟ್ಟು ಕಳಿಸ್ಬೇಕಂದ್ರೆ, ಅಮ್ಮ ತಾಯಿ ನೀ ನನಗೆ ಹತ್ತು ಪೈಸೆ ಕೊಡಬೇಡ, ನೀನು ಚೆನ್ನಾಗಿದ್ದರೆ ಸಾಕು, ಇವ್ರನ್ನ ಸಾಕ್ತಾ ಇದೆಯಲ್ಲ ಅಂತೇಳಿ ಏನೂ ತೊಗೊಳ್ಳಿಲ್ಲ. ಸೊ ಅದನ್ನು ಅದಕ್ಕೆ ಹಾಕಿ ಮತ್ತು ಅದನ್ನೆಲ್ಲ ಕ್ಲೋಸ್ ಮಾಡಿಕೊಂಡು ಅವನ್ನೆಲ್ಲ ಸಾಮಾನು ತೊಗೊಂಡು ಕಲಾವಿದರಿಗೆ ಪೇಮೆಂಟ್ ಕೊಟ್ಟು ಬ್ಯಾಂಗ್ಳೂರು ಕ್ಯಾಂಪ್ ಮಾಡಿದೆ. ಬೆಂಗಳೂರಲ್ಲೂ ನನಗೆ ಚೆನ್ನಾಗಿ ಕೈ ಹಿಡಿತು. ಇಲ್ಲೇ ಒಂದು ಏಳೆಂಟು ಜನಕ್ಕೆ ಮದುವೆ ಮಾಡಿದೆ. ಅನ್ನಮ್ಮನ ದೇವಸ್ಥಾನದಲ್ಲಿ ಮದುವೆ ಮಾಡಿದೆ, ಅಲ್ಲಿ ಶಿರಡಿ ಸಾಯಿಬಾಬನ ದೇವಸ್ಥಾನ ಇದೆ, ಅಲ್ಲೊಂದು ಇಬ್ಬರಿಗೆ ಮದುವೆ ಮಾಡಿದೆ. ಸೊ ಎಲ್ಲ ಇಲ್ಲಿ ಬಂದಾದ್ಮೇಲೆ ತುಂಬ ಜನಕ್ಕೆ ಸೆಟ್ಲ್ ಮಾಡಿದೆ. ಇಲ್ಲೂ ದರ್ಶನ್ ಬಂದ, ಅಂಬರೀಷ್ ಅಣ್ಣ ಬಂದರು, ಆಮೇಲೆ ಸುದ್ ಇದು ವಿಷ್ಣು ಸರ್ ಬಂದರು. ವಿಷ್ಣು ಸರ್ ಬಂದರೆ ಪಟಾಕಿ ಎಲ್ಲ ಹೊಡಿತಾಯಿದ್ರು. ಏ ನಂಗೆ ಪಟಾಕಿ ಹೊಡಿಬೇಡ್ರಪ್ಪ, ನಂಗೆ ಭಾಳ ಹೆದರಿಕೆ ಆಗುತ್ತೆ ಅಂತ ಹೇಳಿದ್ರು. ಸೊ ಇಲ್ಲೂ ಎಲ್ಲ ಬಂದ, ಮತ್ತು ಸಿದ್ದರಾಮಯ್ಯವರು ಇವರೆಲ್ಲ ಬಂದಾಗ ಅವ್ರು ನೋಡೋದಕ್ಕೋಸ್ಕರ ಕಲೆಕ್ಷನ್ ಚೆನ್ನಾಗಾಗುತ್ತೆ. ಸೊ ಅದನ್ನೆಲ್ಲರಿಗೂ ಹಂಚೋದು.